ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ನೌಕರರು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಬಿ ಎಸ್ ರಮೇಶ್ ಮಾತನಾಡಿ, ಈ ಹಿಂದೆ ನಮ್ಮ ಬೇಡಿಕೆ ಈಡೇರಿಸುವಂತೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೆವು. ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಈಡೇರಿಸುವ ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ಈಡೇರಿಸದೇ ಇರುವ ಕಾರಣ ರಾಜ್ಯ ಸಂಘದ ಸೂಚನೆಯಂತೆ ನಾವು ಇಂದಿನಿಂದ ಮುಷ್ಕರ ನಡೆಸುತ್ತಿದ್ದೇವೆ. ಲ್ಯಾಪ್ಟಾಪ್ ನೀಡುವುದು, ಗುಣಮಟ್ಟದ ಮೊಬೈಲ್ ಕೊಡುವುದು, ಕಚೇರಿಗೆ ಸುಸಜ್ಜಿತ ಕೊಠಡಿ ನಿರ್ಮಿಸಿಕೊಡುವುದು, ಮಹಿಳಾ ನೌಕರರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು ಇವುಗಳು ನಮ್ಮ ಪ್ರಮುಖ ಬೇಡಿಕೆಗಳಾಗಿವೆ ಎಂದು ತಿಳಿಸಿದರು.
ಈ ಹಿಂದೆ ನಾವು ಮುಷ್ಕರಕ್ಕೆ ಇಳಿದಿದ್ದು, ಮುಷ್ಕರಕ್ಕೆ ಇಳಿದಾಗ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಹಾಗೂ ರೆವಿನ್ಯೂ ಮಿನಿಸ್ಟ್ರು ಎಲ್ಲರೂ ಸಹ ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ನಿಮ್ಮ ಮೂಲ ಸೌಕರ್ಯ ಕೆಲಸಕ್ಕೆ ಏನು ಒತ್ತಡ ಇದೆ, ಮೊಬೈಲ್ ಆ್ಯಪ್ ಇರೋದ್ರಿಂದ ಹಿಡಿದು, ಲ್ಯಾಪ್ಟಾಪಿಂದ ಹಿಡಿದು, ವರ್ಗಾವಣೆ ಹಿಡಿದು ಹಾಗೂ ಹೆಣ್ಣು ಮಕ್ಕಳಿಗೆ ಸುಸಜ್ಜಿತವಾಗಿರ್ತಕ್ಕಂಥ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳು, ಎಲ್ಲ ರೀತಿಯ ಸೌಕರ್ಯವನ್ನು ಕೊಡ್ತೀವಿ ಅಂತ ಹೇಳಿದರು. ಇಲ್ಲಿವರೆಗೂ ನಮಗೆ ಆಲ್ರೆಡಿ 5-6 ತಿಂಗಳಾಯಿತು, ಒಂದು ಸವಲತ್ತು ಸಿಕ್ಕಿಲ್ಲ. ಆದ ಕಾರಣ ನಾವು ಎರಡನೇ ಹಂತವನ್ನು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಸಂಘದ ಮುಖ್ಯ ಬೇಡಿಕೆಗಳು ಯಾವುವು ಅಂದರೆ, ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ, ಅದರಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ, ಉತ್ತಮ ಗುಣಮಟ್ಟದ ಚೇರಲ್ಲು, ಟೇಬಲ್ ಹಾಗೂ ಲ್ಯಾಪ್ಟಾಪು, ಹಾಗೂ ಎರಡನೇದಾಗಿ ಗ್ರಾಮಾಡಳಿತ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳನ್ನಾಗಿ ಕಲ್ಪಿಸುವ ಬಗ್ಗೆ. ತಾಂತ್ರಿಕ ಹುದ್ದೆಗಳಲ್ಲಿ ಬರ್ತಕ್ಕಂಥ ಕೆಲಸಗಳು ಒಂದು ಸಂಯೋಜನೆ, e office, Aadhaar seeding, land beat, ಬಗರುಕುಮ್ಮು, ಹಕ್ಕುಪತ್ರ, ನಮೂನೆ 125, ಪೋತಿ ಖಾತೆ ಆಂದೋಲನ ಹಾಗೂ ಬೆಳೆ ಸಮೀಕ್ಷೆ, ನವೋದಯ, ಕರಡಾಪು, ಭೂಮಿ, ಎಲೆಕ್ಟ್ರಾನು, ವೋಟರ್ ಹೆಲ್ಪ್ ಲೈನ್, ಬೆಳೆ ಸಮೀಕ್ಷೆ, ಇನ್ನು ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ. ಮತ್ತು ಮೂರನೇದು ಏನಪ್ಪ ಅಂದರೆ ವಿಷಯಗಳಿಗೆ ಸಂಬಂಧಿಸಿದ ಮೂಲ ಸೌಕರ್ಯಗಳು ಕಲ್ಪಿಸುವ ಬಗ್ಗೆ, ಹೈಕೋರ್ಟ್ ರಿಟ್ ಅರ್ಜಿ ಇರ್ತಕ್ಕಂಥ ಯಥಾಸ್ಥಿತಿ ಕಾಪಾಡುವುದು ಮತ್ತು ನಾಲ್ಕನೇದು ಅಂತರ್ಜಿಲ್ಲಾ ವರ್ಗಾವಣೆ ಕೊಡುವುದು ಹಾಗೂ ಅಂತರ್ಜಿಲ್ಲಾ ವರ್ಗಾವಣೆಯಲ್ಲಿ ಪತಿ ಪತಿ ಪ್ರಕರಣದಲ್ಲಿ ವರ್ಗಾವಣೆ ಮಾಡ್ತಕ್ಕಂಥದ್ದು. ಐದನೇದು ರಾಜ್ಯಾದ್ಯಂತ ಆಧಾರ್ ಸೀಡಿಂಗು ಹಾಗೂ ಕಂದಾಯ ಇಲಾಖೆ ಹಾಗೂ ನಮ್ಮ ಇಲಾಖೆಯ ಬಗ್ಗೆ ಪೊಲೀಸ್ FIR ಆಗ್ತಕ್ಕಂಥದ್ದನ್ನು ನಿಲ್ಲಿಸೋದು ಮತ್ತು ಇತರೆ ಅನೇಕ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋ ಭಾವನೆ ಇಟ್ಕೊಂಡು ಇವತ್ತು ನಾವು ಮುಷ್ಕರಕ್ಕೆ ಕೂತಿದ್ದೇವೆ. ಆದ್ದರಿಂದ ಸಾರ್ವಜನಿಕರು ಹಾಗೂ ರೈತ ಬಂಧುಗಳು ಸಹಕರಿಸಬೇಕಾಗಿ ನಾವು ಸಂಘದ ಪರವಾಗಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀವಿ.
ಕಂದಾಯ ಇಲಾಖೆ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಬಿಎಸ್ ಚಂದ್ರೇಗೌಡ ಮಾತನಾಡಿ, ಜಿಲ್ಲೆಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳ ನೌಕರರು ನಡೆಸುತ್ತಿರುವ ಮುಷ್ಕರದಲ್ಲಿ ಜಿಲ್ಲಾ ಕಂದಾಯ ನೌಕರರ ಸಂಘದ ಅಧ್ಯಕ್ಷನಾಗಿ ಜಿಲ್ಲಾ ಸಂಘದ ಮೂಲಕ ನಾನು ಬಾಹ್ಯ ಬೆಂಬಲ ನೀಡುತ್ತಿದ್ದೇನೆ. ಅವರ ಮುಷ್ಕರಕ್ಕೆ ಪ್ರತಿಯಾಗಿ ರಾಜ್ಯ ಕಂದಾಯ ಇಲಾಖೆ ನೌಕರರ ಸಂಘದಿಂದ ಏನಾದರೂ ಸಲಹೆ ಸೂಚನೆ ಇರಬಹುದೇನೋ ಎಂಬ ಕಾರಣಕ್ಕೆ ಇದುವರೆಗೂ ಕಾದಿದ್ದೆವು. ಆದರೆ ಯಾವುದೇ ಸೂಚನೆ ಬಾರದಿರುವ ಕಾರಣ ಮುಷ್ಕರ ಆರಂಭಿಸಲಾಗಿದೆ. ನೌಕರರ ಕಷ್ಟ ಕಾರ್ಪಣ್ಯಗಳಿಗೆ ನಾವು ಸ್ಪಂದಿಸುವುದು ಕರ್ತವ್ಯವಾಗಿರುವುದರಿಂದ ಬೆಂಬಲ ನೀಡುತ್ತಿದ್ದೇವೆ ಎಂದು ತಿಳಿಸಿದರು.
ನಮ್ಮ ಹಾಸನ ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳು ನಡೆಸುತ್ತಿರುವಂಥ ಮುಷ್ಕರಕ್ಕೆ ಇವತ್ತು ಜಿಲ್ಲಾಧ್ಯಕ್ಷನಾಗಿ ಅವ್ರಿಗೆ ಬಾಹ್ಯ ಬೆಂಬಲವನ್ನು ಜಿಲ್ಲಾ ಸಂಘ ನೀಡ್ತಾ ಇದೆ. ಈ ದಿವಸ ಏನು ಮುಷ್ಕರ ಮಾಡ್ತಾ ಇದ್ದಾರೆ ಗ್ರಾಮಾಡಳಿತಾಧಿಕಾರಿಗಳು, ಅದರ ಸಲುವಾಗಿ ನಮ್ಮ ರಾಜ್ಯ ಕಂದಾಯ ಇಲಾಖಾ ನೌಕರರ ಸಂಘದ ಅಧ್ಯಕ್ಷರಿಂದ ಏನಾದರೂ ಸೂಚನೆಗಳು ಬರ್ಬೋದು ಅಂತ ಹೇಳಿ ನಾವು ಇಲ್ಲಿವರೆಗೂ ಕಾಯ್ದು ಅವರಿಂದ ಯಾವುದೇ ಸೂಚನೆಗಳು ಬರದಿದ್ದ ಕಾಲದಲ್ಲಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಅನುಭವಿಸ್ತಾ ಇರತಕ್ಕಂಥ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಬೇಕಾಗಿರೋದ್ರಿಂದ ನಾವು ಕೂಡ ಅವ್ರ ಜೊತೆ ಬಾಹ್ಯ ಬೆಂಬಲವನ್ನು ನೀಡ್ತೀವಿ ಅಂತೇಳಿ ಈ ಮೂಲಕ ಅವ್ರಿಗೆ ಬೆಂಬಲವಾಗಿ ನಿಂತು ಇವತ್ತು ಅವ್ರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು.